ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel.
Look at
ಈ ವಿಡಿಯೋ ಬಂದ್ಬಿಟ್ಟು ಲಾಸ್ಟು ಸಂಡೇ ವಿಡಿಯೋ ಆಗಿರುತ್ತೆ. ಇದನ್ನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಲೇಟ್ ಆಗಿದೆ. ಹಂಗಾಗಿ ನಾನು ವ್ಲಾಗ್ನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಸು ಬಂದಿತ್ತು. ಹಸುಗೆ ಮನೇಲಿ ಸುಳಿದಿರುವಂಥ ಸಿಪ್ಪೆಗಳನ್ನೆಲ್ಲ ಹಸುಗೆ ಅದನ್ನು ಹಾಕ್ತಾಯಿದ್ವಿ. ಹಂಗೆ ಸ್ವಲ್ಪ ಅದು ರೆಗ್ಯುಲರ್ ಬರೋದ್ರಿಂದ ಸೂರ್ಯನ ಹಚ್ಕೊಂಡಿತ್ತು. ಹಂಗಾಗಿ ಸೂರಿ ಮಾತಾಡಿಸ್ತಾ ಇದ್ದ, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೂರಿಗಂತೂ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಅವನು ಯಾವುದೇ ಪ್ರಾಣಿ ಆಗಿದ್ದರೂ ಹಂಗೆ ನೋಡ್ತವೆ ಇವನ್ನ. ಇವನು ಕೂಡ ಹಂಗೆ ಇಷ್ಟಪಡ್ತಾನೆ ಪ್ರಾಣಿಗಳನ್ನ. ನೋಡ್ರಿ ಎಷ್ಟು ಮುದ್ದು ಮಾಡ್ತಾ ಇದ್ದಾನೆ. ಈ ಪ್ರೀತಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಹಂಗೆ ಜುಜು ಕೂಡ ನೋಡ್ತಾ ಇದ್ವಿ. ನಾವು ಈವ್ನಿಂಗು ನಮ್ಮ salon ಗೆ ಬಂದಿದ್ವಿ. ಯಾಕೆಂದರೆ ನಮ್ಮ salon ಗೆ ನಮ್ಮ ಚರ್ಚವರೆಲ್ಲ ಕ್ಯಾರಲ್ಸಿಗೆ ಬಂದಿದ್ದರು. ಹಂಗಾಗಿ ಸ್ವಲ್ಪ ನಮ್ಮ salon ಲ್ಲೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀವಿ.
ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆಯುವಳು, ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವರು ಎಂಬುದು ದೇವರು ನಮ್ಮ ಕೂಡ ಇದ್ದಾನೆಂದು ಈ ಹೆಸರಿನ ಅರ್ಥ.
ಎಲ್ಲರೂ ಪ್ರಾರ್ಥನೆ ಮಾಡೋಣ.
ಹಾಗೆ ಪ್ರೇಯರ್ ಎಲ್ಲ ಮುಗ್ದಾದಮೇಲೆ ನಮ್ಮ salon ನಿಂದ ನೆಕ್ಸ್ಟು ನಾವು ನಮ್ಮ ಸಭೆಗೆ ಬರುವಂಥವ್ರ ಮನೆಗೊಂದು ಪ್ರೇಯರ್ಗೆ ಹೋಗಿದ್ವಿ. ಮನೆ ಅಲ್ಲೂ ಕೂಡ ಹೇಗೆ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಕೂಡ ನಿಮಗೂ ಕೂಡ
ನಮ್ಮ ಜೊತೆ ನಮ್ಮ ಅಕ್ಕ ಇದ್ದಾರೆ. ಫಸ್ಟ್ ಟೈಮ್ ನಮ್ಮ ವ್ಲಾಗಿಗೆ ಬಂದಿದ್ದಾರೆ. ಅವ್ರನ್ನೂ ಮಾತಾಡ್ಸೋಣ. ನಾವ್ ಎಲ್ಲಿಗೆ ಬಂದಿದ್ದೀವಿ ಅಂತ ಎಲ್ಲ ಅಕ್ಕನೇ ಹೇಳ್ತಾರೆ. ಹೇಳಿ ಅಕ್ಕ. ಹಾಯ್ ಅಕ್ಕ.
ಹಾಯ್ ಚಂದು.
ಎಲ್ಲಿಗೆ ಬಂದಿದ್ದೀವಿ?
ಆಕ್ಚುಲಿ ನಾವಿವತ್ತು ಅನ್ನಪೂರ್ಣ unty ಮನೆಗೆ ಬಂದಿದ್ದೀವಿ. ಇವತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಹೆಂಗ್ ನಡೀತದೆ, ಹೆಂಗ್ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಬನ್ನಿ ತೋರಿಸಿ.
ಮಿಸ್ ಮಾಡದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮರಿದಂಗೆ ಬೆಲ್ ಬಟನ್ ಪ್ರೆಸ್ ಮಾಡ್ಬಿಡಿ.
Thank you. ಬನ್ನಿ ಹೇಳಿ.
ಇದು ಸ್ಟಾರ್. ಸ್ಟಾರ್ ಅಂದ ತಕ್ಷಣ ಏನಾಗುತ್ತೆ ಅಂದ್ರೆ ಕ್ರಿಸ್ಮಸ್ ಟೈಮ್ ಅಲ್ಲಿ ಸ್ಟಾರ್ ಎಲ್ಲಿದ್ಯೋ ಅಲ್ಲಿ ದೇವ್ ಜನಿಸಿದಾನೆ ಅಂತ ಹೇಳ್ತಾರೆ. ಸೊ
ರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ.
ಅದಕ್ಕೆ ಸ್ಟಾರ್. ಎಷ್ಟೊಂದ್ ಜನ ಗೊತ್ತಿರಲ್ಲ ಯಾಕೆ ಸ್ಟಾರ್ ಇಟ್ಟಿರ್ತಾರೆ ಅಂತ ಅಂತಾರೆ. ಇದೇ ಅದಕ್ಕೆ ರೀಸನ್.
ಇಲ್ಲೆಲ್ಲ ಗಿಡಗಳೆಲ್ಲ ನೋಡಿ, ಗಿಡ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿ ಬೆಳೆಸಿದ್ದಾರೆ. ಇದು ಎಂಟ್ರೆನ್ಸ್, ಮನೆ ಎಂಟ್ರೆನ್ಸ್. ಈಗ ಹೊರಗಡೆ ಹೋಗೋಣ ಬನ್ನಿ. ಡೋರ್ನ ತೆಗೀನಾ? ಟು ಹೋಮ್. ಬನ್ನಿ ತೋರಿಸ್ತೀವಿ. ಹಾ ಸಹ ನೋಡಿ, ಡೋರ್ ಇಂದನೂ ಸಹ ಡೆಕೋರೇಷನ್ ಮಾಡಿದ್ದಾರೆ. ಬನ್ನಿ ಅಕ್ಕ, ಒಳಗಡೆ ಹೋಗೋಣ. ನಡೀರಿ.
Come come.
ಇಲ್ಲಿಂದ ಇವ್ರದೇ ಅದ್ ಮನೆ ನೋಡಿ.
ಈ ಡೆಕೋರೇಷನ್ ಮಾಡಿರೋದಕ್ಕೆ ಕಾರಣ ಇವ್ರೆ.
ಇವ್ರೆ. ಇವ್ರ್ ನೋಡಿ, ಮಕ್ಳು ಎಂಜಾಯ್ ಮಾಡ್ತಿದ್ದಾರೆ. ಹಾ, ಈಗ ಒಂದ್ ಕಡೆ
One more person reason.
ಎಲ್ಲಿದ್ದಾರೆ? ಹಾಯ್ ಮಾಡಿ ಅಕ್ಕ. ಇವರೇ ಡೆಕೋರೇಷನ್ ಎಲ್ಲ ಮಾಡಿರೋದು.
ಇವಾಗ.
ಹಾ, ಇವ್ರೆ.
ನಮ್ ಪಾಸ್ಟರ್ ಅಮ್ಮ ಸೆಲ್ವಿ ಅಮ್ಮ ಅಂತ. ಇವರು
ಬಾಯ್ ಅಂತ.
ಚಂದುಗೂ ಅಕ್ಕ, ನನ್ಗೂ ಅಕ್ಕ.
ಹಾಯ್.
ಅಂತ. ಇವರು ಈ ಮನೆ ಯಜಮಾನ್ರು.
ಹಾಯ್ ಮಾಡಿ ಅಕ್ಕ. ಇವ್ರಿಬ್ರು, ಇವ್ರು.
Actually highlights little Santas. Hi.
Hi ಮಾಡು ಟೀನು, ಟೀನು, ಟೀನು ಇಲ್ಲಿ. ಹಾಯ್ ಹಾಯ್.
ಈ ಮನೆ ಯಜಮಾನಿ ಅನ್ನಪೂರ್ಣ ಸಿಸ್ಟರ್ ಅಂತ. ಹಿಂಗೆ ಬಂದ್ರೆ ಇವ್ರು ನಮ್ಮ ಸಭೆಯಲ್ಲಿ ಇವಾಗಿರುವಂತ ಯೂತ್ ಪ್ರತಿಭಾ ಹಾಗೂ ತನು ಅಂತ. ಇವರು ನಮ್ ಸಂಡೇ ಸ್ಕೂಲ್ ಟೀಚರ್ ತೇಜು.
ಇವರಿಗೆ ಕ್ಲಾಸ್ ತಗೊಳ್ಳೋ ಟೀಚರು ಇವರು. ಇವರು
ಇವರು ಶಾಂತ ಸ್ವರೂಪಿಣಿ.
ತೋರಿಸಿ. ಹಾ, ಹಾಯ್ ಮಾಡಿ.
ಈ ಪ್ರಿನ್ಸೆಸ್ ನ ತಾಯಿ, ಈ ಪ್ರಿನ್ಸ್ ನ ತಾಯಿ.
ಇನ್ ಮಿಕ್ಕಿದ್ದು ಬ್ರದರ್ಸ್ ಇನ್ನ ಇದ್ದಾರೆ. ಇನ್ನೊಂದು 5 ನಿಮಿಷದಲ್ಲಿ ತೋರಿಸ್ತೀವಿ. ನಮ್ಮ ಬ್ರದರ್ಸ್ ಎಲ್ಲ ಬರ್ತಾರೆ, ಅವ್ರಿಗೂ ಕೂಡ ತೋರಿಸ್ತೀವಿ. ಅಲ್ಲಿವರೆಗೂ ವೇಟ್ ಮಾಡಿ.
ಅವಳು ನಗದ ನೋಡಿದ್ರೆ ಅಷ್ಟೇ, ಒಂಥರ ನಗುತ್ತಾಳೆ.
ಚಿನ್ನಿ, ಸ್ಮೈಲ್.
ಹಾಯ್, ಇಲ್ಲಿ ಲೈಟ್.
ಟೀನು, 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 ಟೀನು.
Hi, dance dance.
ಟೀನು.
Dance. ಹಾ.
ಲ್ಯಾಂಡ್ಸ್ಕೇಪ್ ಅಲ್ಲಿ ಇಡಿದ್ರೆ ಯೂಟ್ಯೂಬ್ ಹಾಕ್ಬೋದು.
ಇಲ್ಲಿ ಇಮ್ಮೋ, ಇಲ್ಲಿ ಬಾ, ಇಲ್ಲಿ ಇಮ್ಮೋ.
ಇನ್ನ ಒಂದ್ ವಿಷಯ ಹೇಳ್ಬೇಕು ಅಂತಂದ್ರೆ, ಇವತ್ತು ನಾಳೆ ಜಾಸ್ಪರ್ ಅಣ್ಣನ ಬರ್ತಡೇ ಇದೆ. ಹಂಗಾಗಿ ಎಲ್ಲರೂ ಇವತ್ತೇ ಎಲ್ಲರೂ ಇರ್ತಾರೆ ಅಂದ್ಬಿಟ್ಟು ಇವತ್ತೇ ಕೇಕ್ ಕಟ್ ಮಾಡ್ಸೋಣ ಅಂತ ಅನ್ಕೊಂಡಿದೀವಿ ಸಣ್ಣದಾಗಿ. ಈಗ ಕೇಕ್ ತಗೊಂಬರಕ್ ಹೋಗ್ತಿದೀವಿ. ನಮ್ ಜೊತೆ ತೇಜು ಮತ್ತೆ ಅಕ್ಕ ಇದ್ದಾರೆ. ಬನ್ನಿ ಹೋಗೋಣ. ನನ್ನ ಗಾಡಿಯಲ್ಲೇ ಮೂರ್ ಜನ ಹೋಗ್ತಾ ಇದೀವಿ. ಮೂರ್ ಜನ ಹೋಗ್ಬಾರ್ದು, ಬಟ್ ಏನು ಮಾಡಕ್ಕಾಗಲ್ಲ, ಅನಿವಾರ್ಯ. ಗಾಡಿ ಓಡ್ಸಕ್ ಬರಲ್ಲ ಅವ್ರಿಬ್ರಿಗೆ ಅಂತ ನಾನೇ ಓಡಿಸ್ತಾ ಇದ್ದೀನಿ ಅಷ್ಟೇ. ಅಕ್ಕಂಗ್ ಆಗಲ್ಲ, ಕೈ ನೋವಂತೆ, ಅವ್ರಿಗೂ ಓಡ್ಸಕ್ ಬರಲ್ಲ. ಇವಳಿಗೆ ಏನು ಬರಲ್ಲ, ಇವಳು ಸೈಕಲ್ ಓಡ್ಸಕ್ ಬರಲ್ಲ, ಕ್ಲೀನಾಗಿ ನಡೆಯಕ್ಕೂ ಬರಲ್ಲ ಫ್ರೆಂಡ್ಸ್.
ಇವಳೇ ಎತ್ಕೊಂಡು ಹೋಗೋದು ನನ್ನ.
ಕ್ಲೀನಾಗಿ ನಡೆಯಕ್ ಬರಲ್ಲ, ನಮ್ಮ ಅಣ್ಣನೇ ಕರ್ಕೊಂಡ್ ಬರೋದು ಇವಳನ್ನ ಯಾವಾಗ್ಲೂ. ಈಗ ಹಂಗಾಗಿ ಮೂರ್ ಜನ ಹೋಗ್ತಾ ಇದೀವಿ ಅಂತ ಯಾರು ಇದೇ ರೀತಿ ಮಾಡಕ್ ಹೋಗ್ಬೇಡಿ. ಆಮೇಲೆ
ಎಲ್ಲ ದಬಾಕಂತೀರಾ?
ದಬಾಕೊಳ್ಳೋದಿರ್ಲಿ, ಫೈನ್ ಕಟ್ಟಿಸ್ಕೊಂತ.
Follow the government rules.
ಹೌದು, ನಾವು
ಇದು ನಮ್ಮ ಮನೆ ರೋಡ್, ಅದಕ್ಕೆ ನಾವು ತ್ರಿಬಲ್ಸ್ ಹೋಗ್ತಾ ಇದ್ದೀವಿ.
ಇಲ್ಲಿ ಕೇಕ್ ಚೆನ್ನಾಗಿರುತ್ತೆ ಅಂತ ಯಾರೋ ಹೇಳಿದ್ರು. ಆ ಅಂಗಡಿಗಿರೋ ಈ ಅಂಗಡಿ ಪಾರ್ಕಿಂಗ್ ಮಾಡ್ತೀವಿ.
ಬಂದಿದ್ದು ಬೇಕ್ರಿಗೆ, ಪಾರ್ಕಿಂಗ್ ಮಾಡಿದ್ದು ಬಟ್ಟೆ ಅಂಗಡಿಯಲ್ಲಿ. ಇನ್ನು
25 ಜನದ ಮೇಲೆ ಇದ್ದಾರೆ ಅವರು. ಹಾರ್ಟಿನ್ ತಗೊಂಡ್ಬಿಡ.
ನಾನು ಹೇಳಿದ್ದಕ್ಕೆ ಏನಂದೆ?
ಹಾರ್ಟಿನ್.
ಬರೀ ಕುಡಿತಾನೆ ಅವಳೆ. ಅವಳೇ ಫುಲ್ ಖಾಲಿ ಮಾಡಿದ್ದು, ಇಷ್ಟೇ ಮಿಕ್ಸ್ ಅವಳೆ. ಕುರ್ಚಿಟ್ಟು ಕುಡ್ದು ಓಡಿಸ್.
ಚಾಕು ನನಗೆ thank you, thank you ಹೇಳು, thank you. ಬಂದಿದ್ದಾರೆ, ಅವ್ರನ್ನ welcome ಮಾಡೋಣ ಅವ್ರನ್ನ. ಹಾಯ್ ಹಾಯ್ ಹಾಯ್. ಇದೇ ಸ್ಪೆಷಲ್ ಅಲ್ಲ. ಹಾಯ್ ಮಾಡು, ಹಾಯ್ ಮಾಡು.
Merry Christmas.
ಏನ್ ಮಾಡ್ತಾ ಇದ್ದೀರಾ?
ನೀವೆಲ್ಲ ಇಲ್ಲೇ ಇದ್ದೀರಾ?
ಕ್ಯಾನ್ಸರ್ಸ್ ಎಲ್ಲರೂ.
ನಾವೇನ್ ಕ್ಯಾರಲ್ಸ್ ಅಂತಿರೋದು, ಕ್ಯಾರಲ್ಸ್ ಅಂತಿರೋದು.
ಎಲ್ಲ ಇಲ್ಲೇ ಅವರಲ್ಲಪ್ಪ, ನಡಿ.
ಅರುಣಣ್ಣ ಇನ್ನ ಇಬ್ರು ಆ ಕಡೆಯಿಂದ ಬರ್ತಾರೆ.
ಚಂದಕಪ್ಪ.
ಟೀನು.
ಆಯ್ತು.
ಬರೇ ಸೆಲ್ಫಿ ತಕ್ಕಂಡ್ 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 ಸುಸ್ತಾಗಿದ್ದೇವೆ, ಸುಸ್ತಾಗಿದ್ದೇವೆ.
ನನ್ನ ಕೈಲಾಯ್ತಾ ಇಲ್ಲ.
ಬರೀ ಇಂಥದ್ದೇ ವಿಡಿಯೋ ಮಾಡಿ ಸುಸ್ತಾಗಿದ್ದೇವೆ ಅಂದಿದ್ವಿ.
ಕ್ಯೂಟ್. ಬರ್ತೀವಿ ಇಲ್ಲ ಆಂಟಿ, ಬರ್ತೀವಿ ಬರ್ತೀವಿ. ಬಾಯ್ ಅಕ್ಕ. ಆಂಟಿ ಎಲ್ಲೋದ್ರು? ಬಾಯ್. ಅವ ಆಂಟಿಗೆ ಹೇಳ್ಬಿಟ್ಟು ಹೋಗೋಣ ತಡಿ.
ಯಾವ ಆಂಟಿ?
ಇಲ್ಲೇ ಆಂಟಿ. ಬರ್ತೀವಿ ಆಂಟಿ, ಬಾಯ್. ಇಲ್ಲ, ಎಲ್ಲರಿಗೂ ಮಾಡಿದೆ ತಾನೇ. ಬರ್ತೀವಿ ಆಂಟಿ.
ಎಲ್ಲ ಚಂದ್ರ.
ಊಟ ಎಲ್ಲ ಚೆನ್ನಾಗಿತ್ತು, ತುಂಬಾ thanks.
ಓಡಾಡಿ ಓಡಾಡಿ ಸಾಕಾಗಿದೆ.
ಹೇಳಿ, ಇವತ್ತಿನ ಬಗ್ಗೆ ಹೇಳಿ.
ಯಾಕೋ ಈಗ ಬಗಳು ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ.
ಕ್ಯಾರಲ್ಸ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮುಗೀತು. ಇವಾಗ ಎಲ್ಲರೂ ಸುಸ್ತಾಗಿ ಟಯರ್ಡ್ ಆಗಿ ಕೂತಿದ್ದೀವಿ. ಇನ್ನೇನು ಇವಾಗ ಒಳ್ಳೆ ಫುಡ್ ಸಿಗುತ್ತೆ, ತಿನ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡೋದು. ಈಗ ಒಂದು ಕೇಕ್ ಬೇರೆ ರೆಡಿ ಆಗಿದೆ ನಮ್ ಜಾಸ್ ಬ್ರದರ್ದು. ಏ ಕೊಡ, ಒಲೆ ಕೊಟ್ಟಿದ್ನಲ್ಲ.
ಹಾ, ಹೇಳು ಹೇಳು, ಬೇಗ ಹೇಳು.
ಕ್ಯಾರಲ್ಸ್ಗೆ ಅಂತ ಒಂದು 6 ಗಂಟೆ 6:30 ಕರ್ಕೊಂಬಂದ್ರು. ನೈಟ್ 11:30 ಆದ್ರೂ ಕ್ಯಾರಲ್ಸ್ ಐತೆ, ಎರಡೇ ಮನೆ ಅಂತ ಹೇಳಿದ್ರು. ನಾನು ಎರಡು ಮನೆ ಅನ್ಕೊಂಡು ಖುಷಿಯಾಗಿ ಬಂದೆ. ಈಗ ನೋಡಿದ್ರೆ 11:30 ಆಗೋಯ್ತೆ. ಆದ್ರೆ ಇನ್ನೂ ಕ್ಯಾರಲ್ಸ್ ನಡೀತಾ ಐತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Bye friends.
Chandu salon ಗೆ ಹೋಗಿದ್ವಿ, ಎಲ್ಲ ನೋಡಿದ್ವಿ, ವಾಪಸ್ ಬಂದ್ವಿ.
ಸಲಾಮ್ salon.
ಬಾಯ್ ಎಲ್ರಿಗೂ, ಬಾಯ್ ಬಾಯ್ ಬಾಯ್. ಹಾ ಬಾಯ್ ತೇಜು, ಬಾಯ್ ಟೀನು, ಟೀನು bye. Thank you, thank you ಹೇಳು. Thank you, bye. Flying kiss. Good night. ನಾವು ಓದ್ತಾ ಇದ್ವಿ. ಮಂಜುನೇ ತೋರಿಸಿಲ್ಲ, ತಡಿ ಬೆಳಕು.
ಏನಾದರೂ ಹಾಯ್ ಮಾಡು. ಇವ್ರು ಮಂಜುಶ್ರೀ ಅವಳೇನು ಮೇಗು. ಬಾಯ್ ಬಾಯ್.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.